ಅಬ್ಬಾಬಾಬಾಬಾ. ಏನ್ ಮಂದಿ ಸೇರ್ಯಾರ, ಎಷ್ಟು ಜನ ಸೇರ್ಯಾರ. ಶರಣ್ರಿ ಅಪ್ಪ, ಶರಣ.
ಲೇ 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 ಲೇ, ಜಗ್ಗಿ ಜನ ಸೇರ್ಯಾರಿಪ್ಪ. ಸರ್, ದೊಡ್ಡವ್ರಿಗೆ ದೊಡ್ಡ ಶರಣ, ಸಣ್ಣವ್ರಿಗೆ ಸಣ್ಣ ಶರಣ.
ಕುಂತವ್ರಿಗೆ ಶರಣು, ನಿಂತವ್ರಿಗೆ ಶರಣು.
ಒಟ್ಟಾರೆ ಎಲ್ಲರಿಗೂ ನಮ್ ಶರಣ್ ರೀ ಅಪ್ಪ ಶರಣ. ಅಂದಂಗ ಸೂತ್ರಧಾರ, ಇಲ್ಲಿ ಇಷ್ಟ ಮಂದಿ ಯಾಕೆ ಕೂಡೈತಿ?
ಕೇಳಪ್ಪ, ಕೇಳ. ಇಲ್ಲೇ ಇಷ್ಟು ಮಂದಿ ಯಾಕೆ ಕೂಡೈತಿ ಅಂದ್ರ?
ಇಲ್ಲೇನ ಗದ್ಲಾಗಿರ್ಬೇಕ.
ಗದ್ಲ ಅಲ್ಲೋ, ಇಲ್ಲೇ ಇಂದ ಒಂದ ನಾಟಕ ನಡೆಯೋದೈತಿ.
ಏನ?
ಈಗಿನ ಕಾಲದಾಗ ನಮ್ಮ ದೇಶದ ಸ್ಥಿತಿ ಗತಿ ಹೆಂಗೈತಿ, ನಮ್ಮ ಜನರ ಜೀವನ ಹೆಂಗ ನಡ್ದೈತಿ ಅನ್ನೋದ ತಿಳಿಸ್ಕೊಡೋದ ಈ ನಾಟಕದ ಸಾರ.
ಓಹೋ, ಹಂಗಾರ ನಾಟಕ ನೋಡೋಣ.
ಯಾಕಪ್ಪ?
ನಾವು ನೀವು ಕೂಡಿ ಈಗ ಈ ನಾಟಕ ನೋಡೋಣ.
ठुमक ठुमक जब हिट छै तू पहाड़ी बाटों मा, छम छम पायल घुंघरू बाजन त्यार खुट मा। ठुमक ठुमक जब हिट छै तू पहाड़ी बाटों मा, छम छमा पायल घुंघरू बाजन त्यार खुट मा। लाल त्यार कंगन हाथ में चूड़ी छन हरा, लाल त्यार कंगन हाथ में चूड़ी छन हरा। चुनरी तेरी, आय हाय चुनरी तेरी चमकनी गुलाबी शरारा। अरे चुनरी तेरी चमकनी गुलाबी शरारा। शरारा, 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 गुलाबी शरारा। हे, हे, गुलाबी शरारा। भली सिलाई, भली कढ़ाई, खुट में त्यारा चपकना। भली झुली रे दुई डोरों की सुट पे त्यारा लटकना। हाँ, भली सिलाई, भली
ಆತನವ?
ಏನಾತು?
ಸಾಕನ ಬಂದ್ ಮಾಡಿದಿ.
ಒಂದು ಮುಂಜಾನೆ ಎದ್ದ ಕೂಡಲೇ ಯಾರ ಚಂದಾಗಿ ಸ್ನಾನ ಮಾಡಿ, ದೇವ್ರ ಸ್ತೋತ್ರ ಹೇಳಿ, ದೇವ್ರ ಪೂಜೆ ಮಾಡಿ ಮಾಡೋದಿರ್ತೈತಿ. ಎಲ್ಲ ಬಿಟ್ಟು ಮುಂಜಾನೆ ಎದ್ದ ಮೊಬೈಲ್ನಾಗ ಹಾಡು ಹಚ್ಕೊಂಡು ಹಾಕೊಂಡು ಕುಣಿತಿದ್ದಲ್ಲ. ನಾಚಿಕೆ ಬರುದಿಲ್ಲ ನಿನಗ?
ತಡಿ ತಡಿ, ಈ ಹಾಡು ಎಷ್ಟು ಫೇಮಸ್ ಆಗಿದೆ ನಿಂಗೆ ಗೊತ್ತೈತೇನ?
ಏನೈತೇನಪ್ಪ, ಎದಕ್ ಬೇಕೋ ನಿಮಗೆ ಇದೆಲ್ಲ? ಈ ವಯಸ್ಸಿನಾಗ ಅಭ್ಯಾಸ ಮಾಡೋದು ಬಿಟ್ಟು ಮುಂಜಾನೆ ಓದಂದ್ರ ಓದೋದಿಲ್ಲ. ಹೋಮ್ವರ್ಕ್ ಮುಗಿಸಿದ ನೀನು?
ನಾ ಮುಗಿಸಿ ಎಲ್ಲಾ ಮುಗಿಸಿ ಕ್ಯಾಸ ಒಂದ್ ಸ್ವಲ್ಪ ಹೊತ್ತು ಇವತ್ತು ನೀಟ್ ಹಾಡ ಆಯ್ತೈತಿ, ಪುಣ್ಯ ಆತೈತಿ ನೋಡುವ. ಅಷ್ಟ್ರಾಗ ಬಂದು ನೀ ಭಯ ಸ್ಟಾರ್ಟ್ ಮಾಡಿದಿ.
ಇವತ್ತ ಅಂತ ಹೇಳ್ತೀನಿ, ದಿನ ಇದನ್ನ ಮಾಡ್ತೀನಿ, ಗೊತ್ತೈತಿ ನಿನಗ?
ಬ್ಯಾಸರದಾಗ ಅಷ್ಟ ಅದ.
ನೋಡು, ಈಗ ನೀ ಹೆಚ್ಚಿಗೆ ಮಾತಾಡಬೇಡ. ಬಿಸಿ ಉಪ್ಪಿಟ್ಟು ಮಾಡಿಟ್ಟಿನಿ, ಚಂದಾಗಿ ತಿಂದು ಡ್ರೆಸ್ ಹಾಕೊಂಡು ಶಾಲಿಗೆ ಹೋಗು.
ಆತ್ ತಗೋವ. ಏನ್ ಮಾಡಿ?
ಬಿಸಿ ಉಪ್ಪಿಟ್ಟು.
ಉಪ್ಪಿಟ್ಟೆ?
ಹಾ, ಯಾಕ?
ಉಪ್ಪಿಟ್ಟು, ಪಲಾವು, ದೋಸೆ, ಇಡ್ಲಿ ಇವನ್ ತಿಂದು ನಾ ಹೆಂಗಾಗಿ ನೋಡಿಲಿ.
ಯಾಕ, ಏನಾಗೈತಿ?
ನಂಗೀಗ ಮ್ಯಾಗಿ ಬೇಕಂದ್ರೆ ಬೇಕು.
ನೋಡಪ್ಪ, ಮ್ಯಾಗಿ ತಿಂದು ಯಾರು ಉದ್ಧಾರ ಆಗ್ಯಾರ ಹೇಳು? ಆ ಈಗಿನ ಹುಡುಗರಿಗೆ ಬರೇ ಮ್ಯಾಗಿ, ಬರ್ಗರು, ಪಿಜ್ಜಾ ಇಂಥದ ತಿನ್ಲಿಕ್ಕೆ ಹೇಳ್ತೀರಿ ನೀವು. ಅದು ತಿಂದು ತಿಂದು ಹಸಿವು ಅನ್ನೋದು ಹೋಗ್ಬಿಡ್ತೈತಿ, ಗೊತ್ತೈತೆ ನಿನಗ? ಎಷ್ಟು ಸರ್ತಿ ಹೇಳಿನಿ ಅದನ್ನ ತಿನ್ಬಾರ್ದಂತ. ಈಗ ಅದನ್ನ ಮಾಡಿಟ್ಟಿನಿ, ಹೋಗ್ತೀನಿ, ಸಾಲಿಗೆ ಹೋಗ್ಬೇಕು. ಈಗ ನನಗೇನು ಹೇಳಕ್ ಬರ್ಬೇಡ ನೀನು. ನಡಿ.
ಆತ್ ತಗೋ, ತಿಂದಕ್ಕಿನಿ. ತಡಿ ತಡಿ ಸ್ವಲ್ಪ.
ಮಾಡಿದೇನ?
ನಾ ಮಾಡಿದೆ.
ಎದ್ಯಾಪ?
ಹಾ ಬೇ.
ಈಗ ಎದ್ಯಾ?
ಹಾ.
ಅಲ್ಲೋ, ಜಗತ್ತೆಲ್ಲ ಮಲ್ಕೊಂಡಾಗ ನೀವು ಎದ್ದು ಕೆಲಸ ಮಾಡ್ಕೋತ ಕುಂದಿರ್ತೀರಿ. ಜಗತ್ತೆಲ್ಲ ಎಚ್ಚರ ಆದಾಗ ನೀವು ಕೆಲಸ ಮಾಡ್ಕೋತ ಕೂಡ್ತೀರಿ. ಮಕ್ಕೊಂಡಾಗ ಕೆಲಸ ಮಾಡ್ತೀರಿ. ಜಗತ್ತು ಎದ್ದಾಗ ನೀವು ನಿದ್ದೆ ಮಾಡ್ತೀರಿ. ಏನಪ್ಪ ಹಿಂಗೆ ಮಾಡಿದ್ರ? ಆ?
ನಾ ಎಂತ ಕೆಲಸ ಮಾಡ್ತೇನೆ ಗೊತ್ತೈತಿಲ್ಲ? ವಿದೇಶಿ ಕೆಲಸ. ಅಲ್ಲಿ ರಾತ್ರಿ ಆಗಿತ್ತಂದ್ರ ಇಲ್ಲಿ ಬೆಳಿಗ್ಗೆ ಆಗಿರ್ತೈತಿ, ಇಲ್ಲಿ ಬೆಳಿಗ್ಗೆ ಆಗಿತ್ತಂದ್ರ ಅಲ್ಲಿ ರಾತ್ರಿ ಆಗಿರ್ತೈತಿ.
ಹಾ.
ಅದಕ್ಕ ನಾನು ಅಲ್ಲಿದ ಎಲ್ಲ ಮಾಡ್ಕೊಡ್ಬೇಕಂದ್ರ ರಾತ್ರಿ ಕುಂತ ಎಲ್ಲ ಅಲ್ಲಿ ಕೆಲಸ ಮಾಡಿದ್ನಿ ಅಂದ್ರ ನನ್ನ ಕೈ ತುಂಬ ಸಂಬಳ ಬರ್ತೈತಿ. ಅದರಿಂದ ನಾನು ಇಷ್ಟು ಚಂದ ಮನಿ ಕಟ್ಸಿದ್ದ.
ಹೌದು, ಆದ್ರೆ ಪ್ರಕೃತಿ ಎದಕ್ ಬರ್ಬೇಕು ಹೇಳು? ಆ ರಾತ್ರಿ ಎಲ್ಲ ಕೂತ್ ಕೆಲಸ ಮಾಡ್ತೀರಪ್ಪ, ಹಗಲಿಡೀ ಮಲ್ಕೋತೀರಿ. ಮನುಷ್ಯಾಗ ನಿದ್ದಿ ಒಂದ್ 6 ತಾಸರ ಬೇಕಾ ಬೇಡ? ನೋಡು, ಪ್ರಕೃತಿ ಕೆಟ್ಟ ಹೋಗ್ತೈತಿ. ಆ ಹಂಗೆಲ್ಲ ಮಾಡಬಾರ್ದು. ಅಲ್ಲ, ನಿನ್ ತಮ್ಮ ನೋಡಿದ್ರ ಯಾವಾಗಲೂ ಮೊಬೈಲ್ ಹಿಂಗ್ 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 ತಿರುಗಿಸ್ಕೋತ ಕೂಡ್ತಾನ. ಸಾಲಿ ಅಭ್ಯಾಸ ಮಾಡೋದು ಏನ್ ಗೊತ್ತಿಲ್ಲೇನ ಅವಂಗ? ನೀನಾರ ಒಂದಿಷ್ಟು ಹೇಳ ಅವಂಗ.
ಫೋನ್ ಬೇಕು ಬೇ. ಈಗ ಹುಡುಗರಿಗೆ ಫೋನಾಗ ಆನ್ಲೈನ್ ಕ್ಲಾಸ ಇಂಥವು ಅದು ಇರ್ತಾವ. ಅವ್ರ ಅಭ್ಯಾಸಕ್ಕೆ ಭಾಳ ಚಲೋ ಆಕೈತಿ. ಆದ್ರ ಅದು ನಾವು ಮಾಡ್ಲಿ, ಆದ್ರ ಅವು ಕೆಟ್ಟ ದಾರಿಗೆ ಹೊಂಟಂದ್ರ ನಾವು ಅವನ ಕಡೆ ಗಮನ ಹರಿಸ್ಬೇಕ. ನೀ ಮನ್ಯಾಗ ಹಿರಿಯಾಕಿದೀಯಲ್ಲ, ನೀನ ಅವ ಏನ್ ಮಾಡಾಕತ್ತಾನ ಏನಿಲ್ಲ, ಚಲೋದ್ ಮಾಡಾಕತ್ತಿದ್ರ ಮಾಡ್ಲಿ ಅಂತ ಬಿಡು.
ಹ್ಮ್.
ಆದ್ರ ಅವೇನಾರ ಕೆಟ್ಟದ್ ಮಾಡಾಕತ್ರ ತಿದ್ದಿ ಬುದ್ಧಿ ಹೇಳ. ನಾನು ಹೇಳ್ತೇನೆ ಒಮ್ಮೊಮ್ಮೆ.
ನೀನು ಹೇಳ, ಯಾಕಂದ್ರೆ ನನಗೆ ಗೊತ್ತಾಗೋದಿಲ್ಲ ತಮ್ಮ, ಹೌದಲ್ಲ? ಅವ ಏನ್ ನೋಡಾಕತ್ತಾನ ಅಂತ ನನಗೆ ಲಘು ಗೊತ್ತಾಗೋದಿಲ್ಲ. ಅವ ಬ್ಯಾಡಾಗಿದ್ದು ನೋಡಿ ದಾರಿ ತಪ್ಪಿದ್ರೆ ಏನ್ ಮಾಡೋದು ಹೇಳು. ಆ ಅದ್ರಾಗೇನೋ ಮೊನ್ನೆ ಹೇಳಾಕತ್ತಿದ್ರಪ್ಪ, ಬ್ಯಾಡಾಗಿದ್ದೆಲ್ಲ ಏನೇನೋ ತೋರಿಸ್ತೈತಂತದು. ಅದನ್ನ ನೋಡಿ ಮಕ್ಕಳು ಹಾಳಾಗಕತ್ತಾವಂತ. ನನಗೆ ಹೆದರಿಕಿ, ಅವ ಎಲ್ಲಿ ದಾರಿ ತಪ್ತಾನೋ ಏನಂತ. ಈಗ ನೀ ನೋಡು, ಎಷ್ಟು ಚಂದ ಶಾಣೆ ಆಗಿ ಇಷ್ಟು ದೊಡ್ಡ ನೌಕರಿ ಮಾಡಿ ಕೈ ತುಂಬ ಸಂಬಳ ತರ್ತೀಪ, ಹೌದೋ ಅಲ್ಲೋ? ನಿಮ್ಮಪ್ಪ ಬೇರೆ ಊರಾಗಿಲ್ಲ, ಅವ ಬೇರೆ ಊರಾಗ ನೌಕರಿ ಮಾಡ್ತಾನ. ನಾಳೆ ಏನಾರ ಹಂಗ ಅವನಿಂದ ಏನಾರ ತ್ರಾಸ ಆತು ಅಂದ್ರೆ ಏನ್ ಮಾಡೋದು ಹೇಳು? ನಿಮ್ಮಪ್ಪ ಬಂದು ನನಗ ಬೈಯೋದಲ್ಲ, ಹೌದು ಅಲ್ಲೋ? ಅದಕ್ಕೆ ನೀನು ಒಂದ್ ಸ್ವಲ್ಪ ಹೇಳ್ಕೊಂತ ಇರ್ಬೇಕು ನೋಡು, ಇಲ್ಲಂದ್ರೆ ಇದು ಸರಿ ಹೋಗುದಿಲ್ಲ. ಹೇಳ್ತೀಯ ಇಲ್ಲೋ ನೀನು ಅವ್ನ್ ಬಜಾಶಿ?
ಆತು, ಹೇಳ್ತೇನೆ.
ಹಾ, ನಡಿ. ಈಗ ಉಪ್ಪಿಟ್ಟು ಮಾಡಿರ್ತೀನಿ, ತಿಂದು ಸ್ವಲ್ಪ ಆರಾಮ್ ಮಲ್ಕೋ. ಹೋಗ್, 6 ತಾಸು ನಿದ್ದೆ ಆಗ್ಬೇಕು.
ಅವರ ಅವರ ಹಾಲು ತಗೋಬರ್ರಿ.
ಬಂದ್ಯಾಪ? ತಡಿ. ಆರಾಮದಿಯಾಪ?
ಆರಾಮದೀವ್ರಿ ಅವರ.
ಮಕ್ಳು ಏನಂತಾರ? ಆರಾಮದಾರ?
ಆರಾಮದಾರ ಅವರ.
ನಿನ್ನ ಮಗಳದ್ದೇನಾತು, ಮುಗಿಯುತ್ತಾ ಸಾಲಿ?
ಏನಾಯ್ತು ಅವರ, ಡಿಗ್ರಿ ಮಾಡಕತ್ತಾರ ಅವರ.
ಎಷ್ಟು ಕಲಿಯಕತ್ತಾಳ ಈಗ ಆಕಿ?
ಈ ಮ್ಯಾಟ್ರಿಕ್ ಪಾಸ್ ಆದ
ಮಾರಕಡೆ.
ಈ ಮ್ಯಾಟ್ರಿಕ್ ಪಾಸ್ ಆದ್ಲ ಅಂದ್ರೆ ಮದ್ವೆ ಮಾಡ್ಬೇಕು ಅನ್ಕೊಂಡಿನಿ ಅವ.
ಯಾರ್ದು?
ನನ್ನ ಮಗಳದವ.
ಆಕಿನ್ ಮದ್ವೆ ಮಾಡ್ತೀಯಾ?
ಹಾಂ ರೀ ಅವ್ವ.
ಮೆಟ್ರಿಕ್ ಪಾಸ್ ಆದ ಕೂಡ್ಲೆ?
ಹಾಂ ರೀ ಅವ್ವ.
ಅಲ್ಲೋ, ಇಷ್ಟು ಲಘುನ ಮದ್ವೆ ಮಾಡಬಾರ್ದು, ತಿಳಿತೇನೋ? 18 ವರ್ಷ ದಾಟಬೇಕು. ಹಿಂಗ ಇಷ್ಟು ಲಘು ಮದ್ವೆ ಮಾಡಿದ್ರ ಶಿಕ್ಷೆ ಆಗ್ತೈತಿ, ಗೊತ್ತೈತಿ ಇಲ್ಲ? ಮದ್ವೆ ಮಾಡಬಾರ್ದಪ್ಪ. ಇಂಥ ಪರಿ ಅವಸರ ನಾವು ನಿನಗ ಯಾಕ?
ಬಡವ್ರದೀವ್ರವ್ವ.
ಬಡವರಿದ್ರೇನಾತು, ಮಕ್ಕಳಿಗೆ ಹಿಂಗ ಸಣ್ಣ ವಯಸ್ಸಿನಾಗ ಮದ್ವೆ ಮಾಡಬಾರ್ದಂತ ಕಾಯ್ದೆ ಬಂದೈತಿ. ಮತ್ ಮಾಡಿದ್ದ ಯಾರಿಗಾರ ಗೊತ್ತಾತು ಅಂದ್ರ ಶಿಕ್ಷೆ ಮಾಡ್ತಾರ ಅವರು. ಆ ಶಿಕ್ಷೆನೂ ಅನುಭವಿಸ್ಬೇಕಾಕೈತಿ, ದಂಡ ಕಟ್ಬೇಕಾಕೈತಿ. ಹಂಗ ಮಾಡಕ್ ಹೋಗ್ಬೇಡ. ಆಕಿಗೆ ನೀ ಬಡವಾದ್ರೆ ಏನಾತು ನೋಡಾಕಿ ಕಲಿತೀನಿ ಅಂದ್ರೆ ಎಷ್ಟು ಕಲಿತೀನಿ ಅಂತಾಳ ಅಷ್ಟು ಕಲಿಸು. ಯಾರು ಸಹಾಯ ಮಾಡೋರು ಇರ್ತಾರ, ಕೇಳೋನು. ಮತ್ ನಾವು ಒಂದ್ ಸ್ವಲ್ಪ ಸಹಾಯ ಮಾಡ್ತೀವಿ. ಆಕಿ ಎಷ್ಟು ಕಲಿತೀನಿ ಅಂತಾಳ ಅಷ್ಟು ಕಲಿಸು ಆಕಿಗೆ ಅಂದೆ.
ಕಲಿಸ್ತೀನಿ ಅವರ.
ಆತು.
ಅವರ, ಈ ಪತ್ರ ಬಂದಿತ್ರ ಅವ್ರ, ನಂಗೆ ಸ್ವಲ್ಪ ಓದಿ ಹೇಳ್ತೀರಿ, ನಂಗೆ ಗೊತ್ತಾಗಲ್ಲ.
ಏನಾತು? ಯಾಕ ನಿನಗೆ ಓದಾಕ್ ಬರುದಿಲ್ಲನ?
ಬರೋದಿಲ್ಲ ಅವ್ರು.
ತಡಿ.
ನಾಳೆ ಕೆಂಪಣ್ಣವ್ರ ಕಲ್ಯಾಣ ಮಂಟಪ ಅಂತ ಐತಲ್ಲ, ಅಲ್ಲಿ ಮದುವೆ ಐತಿ.
ಹಾಂ ರೀ ಅವ್ವ.
12 ಗಂಟೆಗೆ ಅಕ್ಕಿ ಕಾಳು ಅದಾವ ನೋಡು. ನಿಮ್ಮ ಬಳಗದವ್ರದ ಯಾರ ಅಂಗಡಿ ಅಂತ ನೋಡು, ಹೌದನ?
ಹಾಂ ರೀ ಅವ್ವ.
ಹಾ, ಅವ್ರದ. ಓ, ಅಲ್ಲೇ 12 ಗಂಟೆಗೆ ಹೋಗು. ನಾಳೆ 12 ಗಂಟೆಗೆ ಅಕ್ಕಿ ಕಾಳು ಅದಾವ.
ಹಾಂ ರೀ ಅವ್ವ.
ತಗೋ ನೋಡು. ನೀ ನೋಡಿದ್ರೆ ಓದ್ಲಿಕ್ಕೆ ಬರ್ಲಾರ್ದವ, ನಿನ್ನ ಮಗಳ್ ನೋಡಿದ್ರೆ ಪುರ್ಸತ್ತಿಲ್ದ ಮದುವೆ ಮಾಡಿ ಕಳಿಸ್ತೀನಿ ಅಂತೀವಿ. ಆ ನಿನಗ ಓದಾಕ್ ಬರುದಿಲ್ಲ ಅಂದ್ರೆ ಗೊತ್ತಾತಿಲ್ಲ ಈಗ ಮಕ್ಕಳಿಗೆ ಓದಿಸ್ಬೇಕು ಅನ್ನೋದು. ಹಂಗೆ ಮಾಡಬೇಡ. ಆಕಿ ಏನು ಕಲಿತೀನಂತ ಅವಳು ಅಷ್ಟು ಕಲಿಸು.
ಹಾಂ ರೀ.
ಆಕಿಗೆ ಏನು ಬೇಕು ನಾವು ಸಹಾಯ ಮಾಡೋಣ, ನಾವು ಮಾಡ್ತೀವಿ, ಬೇರೆಯವರು ಮಾಡ್ತಾರ. ಹಾಗೆಲ್ಲ 18 ಮುಗಿಯೋದ್ರೊಳಗೆ ಪುರ್ಸತ್ತಿಲ್ದ ಮದುವೆ ಮಾಡಿ ಕೈ ತೊಳ್ಕೊಬಾರ್ದು, ತಿಳಿತಾ?
ಹಾಂ ರೀ ಅವ್ವ.
ಒಂದು ಹೋಗಿ ಎರಡು ಆದೀತು, ಗೊತ್ತೈತಿಲ್ಲ ನಿನಗೆ ಸರ್ಕಾರ ಏನು ಹೇಳೈತೆ ಅಂತ? ಆ ಮಾಡಬೇಡ ಮತ್ತೆ ಮದುವೆ ಮಾಡಿಗಿಡಿ, ಸಾಲಿಗೆ ಕಳ್ಸಕ್ಕಿಗೆ.
ಇಲ್ಲ. ಹಾಂ ರೀ ಅವ್ವ.
ಹೋಯ್ ಬಾ.
ಮಮ್ಮಿ, ಮಮ್ಮಿ, ಬಂದೆ.
ಬಂದ್ಯಾಪ?
ಹಾ.
ನಿಂದ ದಾರಿ ಕಾಯ್ತಿದ್ದೆ. ಅಲ್ಲೋ, ನಾ ಹೇಳಿದ ಕೆಲಸ ಮಾಡ್ದೇನ?
ಹಾ, ಈಗ ಬಂದೆ ಅಲ್ಲ, ಅಲ್ಲಿಂದನ ಬಂದೆ.
ಅವ್ರ ಮನೆಗೆ ಹೋಗಿ ಬಂದೇನು ಬೀಗರ ಮನೆಗೆ?
ಹಾ, ಹೋಗಿ ಬಂದೆ ಅಲ್ಲಿ ಈಗ.
ಕೇಳ್ದೇನ ವರದಕ್ಷಿಣೆ ಎಷ್ಟು ಕೊಡ್ತಾರ, ವರೋಪಚಾರ ಎಷ್ಟಂತ, ಮದ್ವೆ ಹೆಂಗೆ ಮಾಡ್ತಾರಂತ?
ವರದಕ್ಷಿಣೆ?
ಹಾಂ.
ವರದಕ್ಷಿಣೆ ಈಗ ಯಾಕ?
ಅಂದ್ರೆ?
ಅಕ್ಕಿ ನಿನ್ ಸೊಸಿ ಬರ್ತಾಳಲ್ಲ, ಅಕ್ಕಿನೂ ನಂಗತೆ ಕಲ್ತಾಕಿದಾಳ, ಮತ್ತೆ ದೊಡ್ಡ MNC company ಒಳಗ ನೌಕರಿ ಮಾಡ್ತಾಳ, ತಿಂಗಳ 50,000 ಸಂಬಳ ತರ್ತಾಳ ಅಕ್ಕಿನೂ ನಮ್ಗತೆ.
ಹಾಂ.
ಮತ್ ವರದಕ್ಷಿಣೆ ಯಾಕೆ ಬೇಕು?
ಅಂದ್ರೆ ಆಕಿ ಇಷ್ಟು ಪಗಾರ ತರ್ತಾಳ ಅಂತ ಹೇಳಿ ವರದಕ್ಷಿಣೆ ಕೇಳಬಾರ್ದಂತ ಈಗ?
ಹೌದು ಮತ್ತೆ.
ಅಯ್ಯೋ ಅಯ್ಯೋ, ಬೇಷ್ ಆತ್ ಬಿಡು ನಿಮ್ದು.
ಆಕಿ ಮತ್ತೆಲ್ಲ ಕಲ್ತ್ ನಮ್ಮ ಮನಿಗೆಲ್ಲ ಮತ್ತೆ ಅಷ್ಟೆಲ್ಲ ಮಾಡ್ತಾಳ, ಆಕಿಗೆ ಯಾಕೆ ವರದಕ್ಷಿಣೆ ತಗೋಬೇಕು ನಾವು?
ಅಲ್ಲಪ್ಪ, ಹಂಗಾರೆ ಮದ್ವೆ ಮಾಡ್ಕೊಡ್ತಾರಂತಿಲ್ಲಂತ ಚಂದಾಗಿ?
ಮದ್ವಿ ಹಾ ಮಾಡ್ತಾರಲ್ಲ, ನಾವ ಹೋಗೋದು, ರಿಜಿಸ್ಟರ್ ಆಫೀಸಿಗೆ ಹೋಗೋದು.
ಹಾ.
ನಿಮ್ಮ ಹಳೆ ಕಾಲದ ಗತೆ ಎರಡೆರಡು ದಿನ ಮೂರ್ ಮೂರ್ ದಿನದ ಮದ್ವೆ ಅಲ್ಲಿಗ.
ಹಾ.
ಓ ಏನಿಲ್ಲ, ಗಂಡಿನ ಕಡೆ ಎಲ್ಲಾರ ಏನು ತಂದೆ ತಾಯಿ, ಹೆಣ್ಣಿನ ತಂದೆ ತಾಯಿ ರಿಜಿಸ್ಟರ್ ಆಫೀಸಿಗೆ ಹೋಗೋದು.
ಹಾ.
ರಿಜಿಸ್ಟರ್ ಆಫೀಸಿಗೆ ಹೋಗಿ ಸಹಿ ಮಾಡೋದು ಇಬ್ರು. ಸಹಿ ಮಾಡಿ ಗಂಡಿನ ತಂದೆ ತಾಯಿ ಸೈನ್, ನಮ್ದು ಸೈನ್ ಮಾಡ್ಕೊಂಡು ಅಲ್ಲೇ ಹೂವಿನಾರ ಬದ್ಲಿ ಮಾಡ್ಕೊಂಡು ಬಂದ್ಬಿಡೋದು.
ಹಾ. ಹ್ಮ್. ಹ್ಮ್. ಮತ್ತೆ ಊಟ ಗೀಟ ಹೆಂಗು? ಮದ್ವೆ ಊಟ ಇಲ್ಲನ?
ಐತಲ್ಲ ಊಟನ.
ಹ್ಞೂ, ಮತ್ತೆ?
ಅವ್ರ ಕಡೆ ಎಲ್ಲಾರ ಒಂದ್ 40 ಮಂದಿ, ನಮ್ ಕಡೆ ಎಲ್ಲಾರ ಒಂದ್ 40 ಮಂದಿ, ಒಂದ್ ದೊಡ್ಡ ಹೋಟೆಲ್ಗೆ ಹೋಗ್ಬೇಕು, ಶಿಸ್ತು ಊಟ ಮಾಡೋದು.
ಹ್ಮ್.
ಎಲ್ಲಿ ಬಂತಪ್ಪ ಇದು ಅಂತೀನಿ. ಅಲ್ಲೋ, 2 ದಿವಸ ಚಂದ ಮದ್ವೆ ಮಾಡ್ಕೊಡ್ರಿ ಅಂತ ಕೇಳ್ಕೊಬಾರ್ದಿತ್ತ ನೀನು? ಎಂತ ಹುಡುಗನ ಏನ ಇದು? ಅಲ್ಲೆಲ್ಲೇ ಹೋಗೋದಂತ, ಸಹಿ ಮಾಡೋದಂತ, ಮಾಲಿ ಬದ್ಲಿ ಮಾಡೋದಂತ, ಹೋಟೆಲ್ಗೆ ಹೋಗಿ ಊಟ ಮಾಡಿ ಬರೋದಂತ, ಆಮೇಲೆ ಆಕಿನ ಹಂಗ ಕರ್ಕೊಂಡ್ ಬಂದ್ಬಿಡೋದ ಸೊಸೆಗ್ ಮನೆಗೆ?
ಹಾ, ಮತ್ತೇನ್ ಮಾಡ್ಬೇಕಲ್ಲ?
ಅಯ್ಯ ಬಿಡು, ಬೇಷಾತು.
ಮನಿ ತುಂಬಿಸ್ಕೊಂಡ್ಬಿಡೋದು ಅಷ್ಟೇ.
ಹಾ, ಭಾಳ ಚಂದ ಆತ್. ಅಲ್ಲೋ, ಇದೆಲ್ಲ ಅದಕ್ಕೂ ನಿಮ್ಮ ಅಪ್ಪ ಒಪ್ಪಕ್ಕಲ್ಲ, ಆತಿಗೆ ಒಪ್ಪಸ್ ಮೊದ್ಲ.
ಅಪ್ಪ ನಿನ್ ಗತೆ ಏನ ಹಳ್ಳಿ ಇದ ಮಾಡ್ಯಾನ ಅವಂಗ?
ಹಾ.
ಎಲ್ಲಾ ಕಲ್ತಾವದಾನ, ತಿಳುವಳಿಕೆ ಬಾಳ ಐತಿ.
ಹ್ಮ್.
ನಿನ್ ಗತೆ ಹೇಳಿದ್ಗುಟ್ಲೆ ತಿಳ್ಕೊಳಲ್ಲ ಅನ್ನಂಗಿಲ್ಲ, ಎಲ್ಲಾ ಗೊತ್ತಿದ್ದಿದ್ದ ಐತಿ.
ಹ್ಮ್. ಹ್ಮ್. ಹ್ಮ್.
ಹೇಳಿಗುಟ್ಲೆ ಸಟ್ಟನ ತಿಳ್ಕೊಂತಾನವ.
ಅಂದ್ರೆ ಈಗ ತಂದೆ ಮಗ ಕೂಡಿ ಹಿಂಗ ಮಾಡೋದಂತ ಠರಾವ್ ಮಾಡಿರೇನ?
ಹಾ, ಮತ್ತೇನ್ ಮಾಡ್ಬೇಕ ಹಿಂಗ ಅಲ್ಲ.
ಆತ್ ಆತ್ ಬಿಡು, ನೀವ ಮಾಡಿಂದ ನಂದೇನಾಗೋದೈತೆಪ್ಪ? ಹೆಂಗ ಅಂತೀರ ಹಂಗ ನಾನು ನಿಮ್ಮ ಹಿಂದೆ ಬರ್ತೀನಿ. ಮತ್ ಹಿಂಗ ಮಾಡೋದ ಈಗಿನ ಕಾಲ ಹಿಂಗ ಹೊಂಟೈತೆ. ಮಂದಿ ಮಾತಾಡಿದ್ ಕೇಳಿದ್ನೆ, ಇದು ನನ್ನ ಮನ್ಯಾಗ ಆತೀಗ ಹೋಲಿ. ಮತ್ ಇನ್ನೇನ್ ಮಾಡಕ್ಕಾಕೈತಿ? ಹೆಂಗ್ ಜಗತ್ತೈತಿ, ಹೆಂಗ್ ಸಮಾಜ ಹೊಂಟೈತಿ, ಹಂಗ ಹೋಗೋದ್ ನಾವು. ಇಲ್ಲ ಅಂದ್ರ ಮತ್ ನೀವು ಕೇಳ್ತೀರ, ಕಲ್ತು ಬಂದವ್ ನೋಡಿ ನಿಮಗ ಕೋಡ, ಮತ್ತೇನ್ ಮಾಡಕ್ಕಾಕೈತಿ?
ಹಂಗ್ಯಾಕಂತೀವ?
ಹೋಗ್ಲಿ ಬಿಡು, ಏನ ಇರ್ಲಿ. ಮೊದ್ಲೇ ಮಗ ಚಂದ ಮದುವೆ ಆಕೈತಿ, ಬರ್ತಾರ ಮಂದಿ, ಬಳಗದವ್ರ ಮನಿಗ್ ಬರ್ತಾರ ಹೋಗ್ತಾರ, ಚಂದ ಆಕೈತಿ ಅಂತ ನಾ ತಿಳ್ಕೊಂಡ್ರೆ ಇದೆಲ್ಲ ಬ್ಯಾರೆನ ಆತ್ ತಗೋ. ಬೇಷಾತ್. ಏನೋ ಮಾಡ್ಕೊಡು.
ನೀನ್ ಅಪ್ಪಗ ಒಪ್ಪಿಸಿದ ಮೇಲೆ ನೀನ್ ಬಂದ ಮೇಲೆ ಆಕಿಗೆ ಸೊಸಿಗೆ ಆಕಿ ವರದಕ್ಷಿಣೆ ಕೊಟ್ಟಿಲ್ಲ, ಆಕಿಗೆ ಯಾಕ ಹಂಗ, ಆಕಿ ಯಾಕೆ ಮನಿ ಕೆಲಸ ಮಾಡೋಳು, ಹಂಗ ಹಿಂಗ ಅನ್ನಂಗಿಲ್ಲ ನೀನು.
ಹ್ಮ್. ಹ್ಮ್, ಇದು ಬೇರೆ.
ಅನ್ನಕ್ ಹೋಗ್ಬಾರ್ದ.
ಹೌದು, ಸುಮ್ಮನೆ ಇರ್ಬೇಕು ನೋಡಿ, ಹೆಂಗೈತ್ ನೋಡು.
ಯಾಕ್ ಮತ್ತ ಆಕಿನ ನನ್ಗತೆ ದುಡಿದು ಬರ್ತಾಳ, ಮತ್ತೆಲ್ಲ ಕೆಲಸ ಮಾಡ್ತಾಳ, ಏನ್ ಪಗಾರನ ತರ್ತಾಳ, ಮನಿದ ಮಾಡ್ಬೇಕ ಆಕಿ?
ಆತ್ ತಗೋ, ಬೇಷಾತ್. ಅಂದ್ರೆ ನೀವೆಲ್ಲಾರು ಎಲ್ಲ ಸಜ್ಜು ಮಾಡ್ಕೊಂಡ ಕುಂತೀರಿ. ಈಗೆಲ್ಲ ಆಗಿಂದ ನನ್ನ ಮುಂದೆ ಹಿಂಗ ಅಂತ ಕೇಳಾಕ್ ಬಂದ್ರೆ ನಾನು ಒಬ್ಬಾಕಿ ಏನ್ ಮಾಡಕ್ಕಾಕೈತಿ? ಹೋಗ್ಲಿ ಬಿಡು, ನೀವೆಲ್ಲಾರು ಹೆಂಗ ಅಂತೀರ.
ನಿಂಗ್ ಗೊತ್ತಿಲ್ಲ ಕಾನೂನಿಗಿನ ನಮ್ ಪ್ರಧಾನ ಮಂತ್ರಿ ಮೋದಿಜಿ ಅವ್ರು ಅದಾರಲ್ಲ, ಬೇಟಿ ಬಚಾವೋ ಬೇಟಿ ಪಡಾವೋ ಆಂದೋಲನ ತಂದಾರ.
ಹ್ಮ್. ಓ, ಹಂಗ ಅದಕ್ಕೆ ಹೆಣ್ಮಕ್ಳಿಗೆ ಭಾಳ ಪ್ರಾಧಾನ್ಯತೆ ಕೊಡ್ಬೇಕು ಅಂತ ನಿಂದು.
ಹಾ, ಹೌದು ಹೌದು.
ಹಾ, ಹೆಣ್ಮಕ್ಳಿಗೆ ಏನು ತೊಂದರೆ ಕೊಡಬಾರ್ದು, ಹೌದಲ್ಲ?
ಹಾ, ಹೌದು.
ಅದಕ್ಕ ಹೆಣ್ಣವ್ರಿಗೆ ಕೆಲಸನ ಹಚ್ಚಬಾರ್ದು ಅಂತ ಹೇಳಿ ಅಲ್ಲಲ್ಲೇ ಹೋಗಿ ಸಹಿ ಮಾಡಿ ಅಲ್ಲೇ ಮಾಲಿ ಹಾಕೊಂಡು ಹೋಟೆಲ್ನಾಗ ಹೋಗಿ ಉಂಡು ಮನೆಗೆ ಬಂದು ಬಿಡೋದು, ಹೌದಲ್ಲ?
ಹಾ, ಹೌದು.
ಬೇಷ್ ಆತ್ ಬಿಡು. ಅವ್ರು ಹೇಳಾಕ ನೀವು ಮಾಡಾಕ ಎಲ್ಲ ಬರೋಬ್ಬರಿ ಆತು. ನಮಗರೇನಾಗೋದೈತಪ್ಪ, ಹೇಳ್ದಂಗೆ ಕೇಳ್ತೀನಿ. ಇಷ್ಟು ವರ್ಷ ಈ ಮನ್ಯಾಗ ಹಿಂಗ ಕಾಲ ಕಳ್ದೇನೆ ನಾನು, ನಿಮ್ಮ ಅಪ್ಪ ಹೇಳ್ದಂಗೆ ಮಾಡ್ಕೊಂಡು ಹೋಗಿದ್ದೆ. ಈಗ ನೀವು ದೊಡ್ಡವರಾದಿರಿ ನೋಡು. ಆ ಅವ ನೋಡಿದ್ರೆ ರಾತ್ರಿ ಇಡೀ ಕುಂದಿರ್ತಾನ ಕೆಲಸ ಮಾಡಾಕ. ಇದು ಏನ್ ಕೆಲಸ ಮಾಡ್ತೈತಿ ಏನ ದೇವ್ರಿಗೆ ಗೊತ್ತು. ಹಗಲಿಡೀ ಮಲ್ಕೋತೈತಿ. ಏನ್ ಮಾಡೋದಪ್ಪ, ನಿಮ್ಮ ಎಲ್ಲಾ ಕೆಲ್ಸದ ವೈಖರಿನೇ ಬ್ಯಾರೆ ಅದಾವ.
ಅಲ್ವಾ, ತಮ್ಮ ನಾನು ದುಡ್ದಲ್ಲೆಲ್ಲ ಇಷ್ಟ ಚಂದ ದೊಡ್ಡ ಮನ್ಯಾಗ ಅದೀವಿ ನಾವು, ಆರಾಮ್ ಅದೀವಿ, ತಿನ್ನಾಕ ಉಣ್ಣಾಕ ಏನ್ ಕಡಿಮೆ ಇಲ್ಲ ನಮಗ.
ಅದು ಖರೆ ಬಿಡು. ಹೌದು ಹೌದು ಹೌದು.
ಇನ್ನು ಏನ್ ಬೇಕು?
ಏನ್ ಬ್ಯಾಡ ತಗೋ.
ಮನಿಗೆ ಚಲೋ ಸೊಸಿ ಬರ ಆತಾಳ, ಮತ್ತೇನ್ ಬೇಕು ನಿಂಗ?
ಆತ, ನೀವ್ ಅಂದಂಗ ಎಲ್ಲ ನೀವ್ ಅಂದಂಗ ಅಂತ ಹೋದ್ರೆ ಎಲ್ಲ ಸುಸೂತ್ರ ಆಕೈತಿ.
ಆರಾಮ್ ಕುಂತ ತಿನ್ನ.
ಸುಮ್ಮನೆ ನಂದ ಒಂದ್ ಯಾರು ಕೇಳೋರದಾರ ಇಲ್ಲಿ?
ನಿಂಗ್ ಗೊತ್ತನ ಇನ್ನೂ ಒಂದು, ಈಗಿನ ಹೆಣ್ಮಕ್ಳು ಅದಾರಲ್ಲ, ಹುಡುಗ ಗಂಡ್ಮಕ್ಳಕಿನ ಜಾಸ್ತಿ ಅವ್ರ ದುಡ್ಯಾಕತ್ತಾರ ಈಗ.
ಹೋಗ್ಲಿ ಬಿಡು. ಏನ್ ಹೇಳ? ಹೌದು, ದುಡಿಯಾಕತ್ತಾರ ಅಂತನ ಕಾಲ್ ಹಿಂಗ್ ಬಂದೈತಿ. ಮತ್ ಇನ್ನೇನ್ ಮಾಡೋದು? ನೀವೆಲ್ಲಾರು ಹಂಗಾಗ ಕುಂತಿರಲ್ಲ, ಯಾರು ಕೆಲಸ ಮಾಡಕ ಹೋದ್ರ ಗಂಡಸರು ಏನ್ ಮಾಡೋದು?
ನಮ್ಗಿಂತ ಗಂಡ್ಮಕ್ಳಕ್ಕಿಂತ ಹೆಚ್ಚಿಗೆ ಪಗಾರ ತೊಳಕತ್ತಾರ ಅವ್ರ.
ಹಾ, ತಗೊಂತಾರ ಬಿಡು, ಹೆಚ್ಚಿಗೆನು ತಗೊಂತಾರ, ಹೆಸರು ಗಳಿಸ್ತಾರ. ಮತ್ ನೀವು ಮುಂದೆ ಹರಿದು ಹೋದ್ರೆ ಅವ್ರ ಯಾಕೆ ಮಾಡಕ್ ಹೋಗ್ತಾರ? ನೀವು ಬಿಟ್ಟಿರಿ ಎಲ್ಲ ಅನ್ನೋದಕ್ಕೆ ಅವು ಹೆಜ್ಜೆ ಹೊರಗೆ ಹಾಕ್ಯಾವ. ಈಗ ಏನ್ ಮಾಡಕ್ ಆಗೋದಿಲ್ಲ, ಮಾಡ್ಕೊಂಡು ಆತು. ನೀ ಹೇಳ್ದಂಗೆ ಆಕೈತಪ್ಪ, ಆತು ತಗೋ. ವರದಕ್ಷಿಣೆ ಇಲ್ಲ ಆತು, ಮದುವೆ ಇಲ್ಲ ಆತ, ಎಲ್ಲೇ ಹೋಗೋದೈತಂತ ಎಲ್ಲೇ ಸಹಿ ಮಾಡ್ದ ಮಾಡಿ ಹೋಟೆಲ್ನಾಗ ಹೋಗಿ ಉಂಡು ಬರೋದು ಹೋದಲ್ಲ. ಎಲ್ಲ ಸುತ್ತ ಬಳಸಿ ನನಗೆ ಅಲ್ಲೇ ತರಬೇಡ ನೀನು, ಮುಗೀತು ನೀ ಅಂದಂಗ.
ಹೌದ. ನೀ ಒಟ್ಟ ಆಕಿಗೆ ಏನ ಕಿರಿಕಿರಿ ಹಚ್ಚಂಗಿಲ್ಲ, ವರದಕ್ಷಿಣೆ ಕೊಟ್ಟಿಲ್ಲ ಆಕಿ ಅಂತಂದ.
ಹ್ಞೂ, ಏನು ಅನ್ನೋದಿಲ್ಲಪ್ಪ, ಎದಕ್ ಬೇಕು ನಮಗ?
ಒಳ ಮಳ.
ತುಸುಗೋತ್ರ ಸುಮ್ಮನೆ ಕುಂದಿರ್ತೀನಿ, ಏನೇನು ಅನ್ನಕ್ ಹೋಗೋದಿಲ್ಲ ನೋಡ.
ಅಪ್ಪಗ ನಾ ಎಲ್ಲ ಹೇಳ್ತೀನಿ, ನೀನ ತಲೆ ಕೆಡಿಸ್ಕೋಬೇಡ ಏನ.
ಏನು ಅನ್ನೋದಿಲ್ಲಪ್ಪ, ಎದಕ್ ಬೇಕು? ನಿಮ್ದು ನೀವು ಮಾಡ್ಕೊಂಡು ಚಂದಾಗಿ ಹೋರಿ, ನಾವೇನು ಕೊಡೋರದೀವಿ ನಿಮಗ? ಮಾಡಿನೂ ಇಟ್ಟಿಲ್ಲ ನಿಮ್ಮ ಅಪ್ಪ ಏನು ಹಿಂದಕ್ಕ. ಸುಳ್ಳ ಎದಕ್ ನಾನು ಮಾತಾಡಿ ಕೆಟ್ಟಾಗೋದು? ನೀವು ಹೆಂಗೆ ಹೋಗ್ತೀರ ನಾನು ಹೋಗ್ತೀನಿ ಬಿಡು, ಹೋಲತ್ತ.
ಅಪ್ಪ ಮಾಡಿಲ್ಲ ಅಂದ್ರೆ ಏನಾಯ್ತವ? ಮಕ್ಕಳು ಮಾಡಿವೆಲ್ಲ ಇಷ್ಟ ತಗೊಂಡ
ಇದು ಭಾರಿ ಇತ್ತು ತಗೋ, ಹೆಂಗೆ ಹೊಂದ್ಕೊಂತೀರಿ ನೋಡು, ಅಪ್ಪನ ಮ್ಯಾಲೆ ಕಟ್ಕೊಂಡು ಮಾತಾಡ್ತೀರಿ.
ನೋಡ.
ಬೇಸೈತಿ ಎಲ್ಲ ಹಿಂಗ ತಗೋ, ಜಗತ್ತ ಹಿಂಗೈತಿ. ನಡಿ, ಬ್ಯಾಗ್ ತಗೋ, ಒಳಗಿಡು, ಚಾ ಮಾಡ್ತೀನಿ, ಚಾ ಕುಡ್ದಿ ಅಂತ ಬಾ. ಜನಕ್ಕೆ ಬಂದಿ.
ಸಾಕ್ ಸಾಕ್ ಯವ್ವ, ಸಾಕ್ ಸಾಕ್ ವಾ ಅಂದ.
ಏನಂದಿ? ಬಾ ಬಾ ಬಾ.
ಹರ್ಷ.
ಯಾರೇ?
ಹರ್ಷ ಇಲ್ಲೇನ್ರಿ?
ಏ ಹರ್ಷ, ಬಾಲೆ, ಫೋನ್ ತಗೊಂಡ್ಲೆ.
ಏಯ್, ಯಾರನ್ನ ಕರೆಯಕ್ ಬಂದ್ರಿ ನೀವೀಗ?
ಏ ತಳ್ಳಿ, ಇಲ್ಲೇ ತಳ್ಳಿ ತಳ್ಳಿ.
ಎಲ್ಲಿಗ?
ಹಂಗಾಯ್ತು.
ಇದೇ ಈಗ ಸಾಲಿಂದ ಬಂದಾನ ಅವನು. ನೀವು ಇದೇ ಈಗ ಸಾಲಿಂದ ಬಂದಿರಿಲ್ಲ, ಮತ್ತೇನ್ ನಿಮ್ದೆ? ಮತ್ ಫೋನ್ ಬೇರೆ ತಗೊಂಬ ಅಂತ ಹೇಳ್ತೀರನ? ಸೊನ್ನಿ ಮಾಡತ್ತೀರಿ, ಕೊಡಂಗಿಲ್ಲ ಫೋನ್. ಏನ ನಿಂದ?
ಏನಿಲ್ಲ.
ಏನಿಲ್ಲೇನ?
ಏ ನಾಳೆ ಸಿಗುತ್ತವ್ರಿ ಸರಿ.
ಹಾ, ಬರಂಗಿಲ್ಲ, ನಾ ಕಳ್ಸಂಗಿಲ್ಲ.
ಏ ಬರ್ರಿ ಬರ್ರಿ, ನಾವ್ ಅಷ್ಟ ಆಡೋಣ ಬರ್ರಿ.
ಹೋರಿ. ಹಾ, ನಿಮ್ಮ ಮನ್ಯಾಗ ಯಾರು ಹೇಳೋರು ಕೇಳೋರು ಯಾರು ಇಲ್ಲನ? ಬಂದ್ರ ಹಂಗ ಹೋಮ್ವರ್ಕ್ ಮಾಡಿ ಹೋರಿ. ಏ ಹೋಗಿ, ಕೈಕಾಲು ತೊಳ್ಕೊ ಚಂದ, ಹೋಮ್ವರ್ಕ್ ಮಾಡ್ಕೊಂಡು ಕುಂದ್ರು.
ನಂಗೆ ಸ್ವಲ್ಪ ಫೋನ್ ಬೇಕಾಗಿತ್ತು ಆಡಕ್ಕೆ.
ಏ ಬಾರೋ ಇಲ್ಲೇ, ಎಲ್ಲಿದಿ ಸಿದ್ಧ? ಬರ್ರೆ ರವಿ, ಬಾಯ್ ಮಾಡಿ ಬಿಡ್ತೀನಿ. ಬಾ. ಮಾತಿಗೊಮ್ಮೆ ಮೊಬೈಲ್ ಕೇಳ್ತಾನವ.
ಓದ್ತಾನವ ತಮ್ಮ, ಶಾಣೆ ಆಗ್ಬೇಕು ನಮ್ ಗತಿ ಅಲ್ಲನ. ನೋಡ, ನಾ ಹೆಂಗ್ ಒಂದ್ ದಾರಿಗೆ ಹೋಗಿನಿ, ಸಣ್ಣ ತಮ್ಮ ಒಂದ್ ದಾರಿಗೆ ಹೋಗಿಲ್ಲ. ಇವನು ಸಣ್ಣ ಪೂರ ಸಣ್ಣ ಹೋದನ, ಇರ್ಲಿಲ್ಲ ಅವನೊಬ್ಬ.
ಅಲ್ಲೋ, ಅವ ಅದ್ರಾಗ ಏನ್ ನೋಡ್ತಾನ, ಏನ್ ಅಭ್ಯಾಸ ಮಾಡ್ತಾನೋ, ಏನ್ ನೋಡ್ತಾನ ಅನ್ನೋದ್ರ ಯಾರು ನೋಡ್ತಾರ ಹೇಳ? ನೀ ಮುಂಜಾನೆ ಹೋದವ, ನೀ ಸಂಜೆಗೆ ಬರ್ತಿ. ಇವ ನೋಡಿದ್ರೆ ರಾತ್ರಿ ಎಲ್ಲ ಅವ ಕೆಲಸ ಮಾಡ್ತಾನ, ಹಗಲಿಡೀ ಮುಕ್ಕೊಂತಾನ, ಕೊಲಿ ಬಿಟ್ರೆ ಹೊರಗೆ ಬರೋದಿಲ್ಲ. ಇದು ತನಗ್ ತಿಳಿದಿದ್ದ ಮಾಡ್ತೈತಿ. ಏನ್ ಹೇಳೋದು?
ಲೇ ಹೌದಾ?
ತೆಗಿಯದ ಕಿವ್ಯಾಂದ.
ತೆಗಿ ತೆಗಿಯದ. ಇಂಥವೆಲ್ಲ ಮಾಡ್ತಿ?
ಇಲ್ವಣ, ಅಲ್ಲೋ ಕೂತಿರ್ತೀನಿ ನಾನು.
ಏನ್ ಮಾಡ್ತಿ ಕುತ್ಕೊಂಡು?
ಅಭ್ಯಾಸ.
ಅಭ್ಯಾಸ ಮಾಡ್ತಿ?
ಹಾ.
ಅಲ್ಲಿ ಅಣ್ಣ ಕೇಳನ್ನ.
ಕೇಳಂಗು.
ಮಾಡ್ತಾನ ಇವ ಅಭ್ಯಾಸನ?
ಏನ್ ಮಾಡ್ತಿಲ್ಲ?
ಅಭ್ಯಾಸ.
ಸಾಕನ? ಹಿಂಗೈತಿ. ಈಗ ಏನಾರ ಇರ್ಲಿ, ನೀವು ಅವಂಗ ಇಡೀ ದಿವ್ಸದಾಗ ಒಂದ್ ತಾಸು ಅಷ್ಟೇ ಮೊಬೈಲ್ ನೋಡೋದು ಅಂತ ಹೇಳ್ಬೇಕು. ಅವ ನನ್ನ ಮಾತ ಕೇಳೋದಿಲ್ಲ.
ಹ್ಞೂನವ್ವ, ಹೇಳ್ತೀವಿ.
ಹಾ.
ಲೇ, ಇನ್ನ ದಿನ ಒಂದ ತಾಸಿನಿಂದ ಅಭ್ಯಾಸದಾಗ ಫೋನ್ ನೋಡ್ಬೇಕಷ್ಟ.
ಪ್ರಾಜೆಕ್ಟ್ ಅಂತಾನ, ಅಂತಾನ, ಅದು ಏನೈತಿ ನೋಡು, ಒಂದ್ ತಾಸು ನಾ ಮುಗಿಸ್ಬೇಕವ.
ಪ್ರಾಜೆಕ್ಟ್. ಹಾ.
ಹಾ, ಆತ ಹೇಳಿದ್ ಕೇಳ್ದಿಲ್ಲ.
ಸಣ್ಣ ಭಾಳ ಬೈಬೇಡ, ಸಣ್ಣವದಾನ.
ನನಗೆ ರಿಟಿ ರಿಟಿ ಹಚ್ಬೇಡ.
ಅವ್ರ ಗಂಡ ಫೋನ್ ಕೊಡುದು ಹಾಳು ಮಾಡಿದ ನಡಿ.
ಎಷ್ಟಾತು?
ಇಲ್ಲ, ಸಮಾಧಾನ ಸರ್.
ನಡೀಲಿ, ನಡಿ ನಡಿ. ನಮಸ್ಕಾರ. ಬರ್ರಿ. ಅಲ್ಲಿ ಹೆಸರು ಹೇಳು. ಹೇಳು, ಹೆಸರು ಹೇಳು.
ಆಕಾಶ್ ಸೂತ್ರಧಾರ.
ಪೂರ್ಣ ಹೆಸರು ಹೇಳು.
ಆಕಾಶ್ ಶ್ರೀಕಾಂತ್ ಕಣಕಿಕೊಪ್ಪ, ಸೂತ್ರಧಾರ.
ಕ್ಲಾಸು?
Class 7.
ಹ್ಞೂ, ಹೋಗಿ ಸೈಡಿಗೆ ನಿಂದ್ರು.
ನನ್ನ ಹೆಸರು ಸಿದ್ಧಾರ್ಥ್ ರಾಜು ಬಿಕ್ಕನವರ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹಾಂ, ಜೋರಾಗಿ ಹೇಳು.
ನನ್ನ ಹೆಸರು ಸಿದ್ಧಾರ್ಥ್ ರಾಜು ಬಿಕ್ಕನವರ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡಿರುವ ಪಾತ್ರ IT BT worker.
ನನ್ನ ಹೆಸರು ಸಮರ್ಥ್ ಅನ್ನಪ್ಪ ಖಂಡೇಕರ್. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಹರ್ಷನ್ ದೋಸ್ತಾಗಿದ್ದೆ.
Ravikumar Manjunath Soratur, diploma second year, ಮಗನ ಪಾತ್ರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹರ್ಷವರ್ಧನ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡಿರುವ ಪಾತ್ರ ಮಗನ ಪಾತ್ರ.
ನನ್ನ ಹೆಸರು ವೇಣುಗೋಪಾಲ್ ಯಲ್ಲಪ್ಪ ಈರ್ಗಾರ್, 6ನೇ ಕ್ಲಾಸ್.
ನನ್ನ ಹೆಸರು ಓಂಕಾರ್ ಮಂಜುನಾಥ್ ಗುಂಜಾಳ್, 8ನೇ ಕ್ಲಾಸ್. ನಾನು ಮಾಡುತ್ತಿರುವ ಪಾತ್ರ ಹರ್ಷನ ದೋಸ್ತ್.
ನನ್ನ ಹೆಸರು ಸುದರ್ಶನ್ ಯಲ್ಲಪ್ಪ ಈರರ್. ನಾನು ಓದುತ್ತಿರುವ ತರಗತಿ 9ನೇ ತರಗತಿ. ಹಾಲ್ ಮಾರ.
ನನ್ನ ಹೆಸರು ಅಭಿಷೇಕ್ ಹಳ್ಳಿ. ನಾನು 8ನೇ ತರಗತಿ, ಹರ್ಷನ್ ದೋಸ್ತ್.
ನನ್ನ ಹೆಸರು ಪ್ರಜ್ವಲ್ ಆನಂದ್ ಕಂಬ್ಳಿ, 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಹಿಮ್ಮೇಳನ.
ಸಮರ್ಥ. ಇವನು ಸಣ್ಣವಿದ್ದಾಗಿಂದ ನಮ್ಮ ಮನೆಯೊಳಗಿದ್ದಾನ. ತೊದ್ಲಿಸಿ ಮಾತಾಡ್ತಿದ್ದ ರೀ, ಭಾಳ ತೊದ್ಲಿಸಿ ಮಾತಾಡ್ತಿದ್ದ. ಯಾವಾಗ ಅವ ಭಗವದ್ಗೀತಾ ಶುರು ಆತು, ಭಗವದ್ಗೀತಾ ಅನ್ಲಿಕ್ಕೆ ಶುರು ಮಾಡ್ದ, ಅವಾಗಿನಿಂದ ಅವನ ಸ್ಪಷ್ಟತೆ ಬರ್ಲಿಕ್ಕೆ. ಅದು 100ಕ್ಕೆ 100 ಸತ್ಯ. ನಮಗೆ ಅನುಭವಕ್ಕೆ ಬಂದದ. ಬರೀ ಹೇಳೋದು ಕೇಳಿದ್ವಿ, ಆದ್ರೆ ಅನುಭವಕ್ಕೆ ಬಂದದ. ಈಗ ಅವ ಸ್ಪಷ್ಟಾಗಿ ಮಾತಾಡ್ತಾನೆ. ಮೊದಲ ಮಾತು ಕೇಳಿಬಿಟ್ಟಿದ್ರ ನೀವು ಅಂದ್ರೆ ಪೂರ್ಣ ಬಡ ಇದು ಮಾಡಿ ಮಾತಾಡ್ತಿದ್ದ ತೊದ್ಲಿಸಿ. ಈಗ ಎಲ್ಲೂ ಒಂದು ಅದು ನಮಗೆ ಗೊತ್ತಾಗದಂಗೆ ಅಷ್ಟು ತಯಾರಾಗ್ಯಾನ. ಅದಕ್ಕೆ ಕಾರಣ ಭಗವದ್ಗೀತಾ.